Ladies and gentleman, November ಕ್ರಾಂತಿ ಕಾಂಗ್ರೆಸ್ನಲ್ಲಿ ಮಾತ್ರ ಅಲ್ಲ, ಬಿಜೆಪಿಯಲ್ಲಿಯೂ ಶುರುವಾಗಿದೆ. ವಿಜೇಂದ್ರ ಅವರನ್ನ ಅಧ್ಯಕ್ಷ ಸ್ಥಾನದಿಂದ ಕಿತ್ತೊಗೆಯಬೇಕಂತ ಹಠ ತೊಟ್ಟು ದೆಹಲಿಯಲ್ಲಿ ಬೀಡು ಬಿಟ್ಟಿರುವ ಭಿನ್ನರ ಪಡೆ, ಬಿಜೆಪಿಯ ಭಿನ್ನರ ಪಡೆ ಯಾವುದೇ ಕಾರಣಕ್ಕೂ ವಿಜಯೇಂದ್ರ ಅಧ್ಯಕ್ಷರಾಗಿ ಮುಂದುವರಿಬಾರದು ಅಂತ ಹೇಳಿ ಹಠ ತೊಟ್ಟಿದೆ. ವಿಜಯೇಂದ್ರ ವಿರುದ್ಧ ವ್ಯಾಪಕ ಸಾಕಷ್ಟು ಆರೋಪಗಳುಳ್ಳಂತಹ ಚಾರ್ಜ್ ಶೀಟನ್ನು ಬಿಜೆಪಿಯ ವರಿಷ್ಠರಿಗೆ ಕೊಟ್ಟಿದೆ. ಈ ಎಲ್ಲ ಚಾರ್ಜ್ ಶೀಟ್ ಅಂಶಗಳ ಎಕ್ಸ್ಕ್ಲೂಸಿವ್ ಸ್ಟೋರಿಯನ್ನು ನಾನು ಹೇಳ್ತೀನಿ ನೆಲ ಜಲ ಭಾಷೆಗಾಗಿ. ಎಸ್ ವೀಕ್ಷಕರೇ, ರಾಜ್ಯದಲ್ಲಿ ರಾಜಕೀಯ ದೊಂಬರಾಟ ಅತಿ ಆಗ್ತಾ ಇದೆ. ಕಾಂಗ್ರೆಸ್ನಲ್ಲಿ ಒಂದು ರೀತಿಯ ಬೆಳವಣಿಗೆ, ಬಿಜೆಪಿಯಲ್ಲಿ ಒಂದು ರೀತಿಯ ಬೆಳವಣಿಗೆ. ಒಬ್ಬರು ರಾಜ್ಯದಲ್ಲಿ ಅಧಿಕಾರದಲ್ಲಿದ್ದಾರೆ, ಮತ್ತೊಬ್ಬರು ಕೇಂದ್ರದಲ್ಲಿ ಅಧಿಕಾರದಲ್ಲಿದ್ದಾರೆ. ಇವರಿಬ್ಬರು ಕೂಡ ಮುಂದಿನ 2 ವರ್ಷಗಳ ನಂತರ ಬರ್ತಾ ಇರುವಂತಹ ವಿಧಾನಸಭಾ ಚುನಾವಣೆಯನ್ನು ಗಮನದಲ್ಲಿಟ್ಕೊಂಡು ಸಂಘಟನೆಗಾಗಿ ಪಕ್ಷವನ್ನು ಕಟ್ಟಲಿಕ್ಕೆ ಹಾತೊರಿತಾ ಇದ್ದಾರೆ. ಅಧಿಕಾರ ಆಡಳಿತ ಅಂತ ಹಿಂದೆ ಬಿದ್ದಿದ್ದರಿಂದ ಕರ್ನಾಟಕದಲ್ಲಿ ಆಡಳಿತ ಯಂತ್ರ ಕುಸಿದಿದೆ, ಸಾರ್ವಜನಿಕರು ಕಂಗಾಲಾಗಿದ್ದಾರೆ. ಇಂಥ ಸಂದರ್ಭದಲ್ಲಿ ಎರಡೂ ಪಕ್ಷಗಳಲ್ಲೂ ಕೂಡ ಬಣ ಬಡಿದಾಟ ಅತಿಯಾಗ್ತಾ ಇದೆ. ಕಾಂಗ್ರೆಸ್ನ ಬಣ ಬಡಿದಾಟದಲ್ಲಿ DK Shivakumar versus Siddaramaiah ಅನ್ನೋ ಥರ ಆದರೆ, ಬಿಜೆಪಿಯ ಬಣ ಬಡಿದಾಟದಲ್ಲಿ BS Yediyurappa ಮತ್ತು ಯಡಿಯೂರಪ್ಪ ವಿರೋಧಿಗಳು ಅನ್ನುವಂಥದ್ದು ಮೊದಲಿಂದ ಇದ್ದಿದ್ದು. ಈಗ ಯಡಿಯೂರಪ್ಪ ವಿರೋಧಿಗಳು ಆ ವಿರೋಧವನ್ನು BY Vijayendra ವಿರುದ್ಧವೂ ಮುಂದುವರಿಸ್ತಾ ಇದ್ದಾರೆ. ಪರಿಣಾಮ ವಿಜಯೇಂದ್ರ ಅವ್ರನ್ನ ರಾಜ್ಯ ಬಿಜೆಪಿ ಅಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಬೇಕು, ಅವ್ರನ್ನ ಕಿತ್ತಾಕಬೇಕು ಅಂತ ಹಕ್ಕೊತ್ತಾಯವನ್ನ ಮಾಡ್ತಾ ಇದ್ದಾರೆ ದೆಹಲಿಯಲ್ಲಿ. ಇವರೆಲ್ಲರೂ ಭಿನ್ನಮತೀಯರೆಲ್ಲರೂ ಸೇರಿ ಒಂದು ಗುಂಪನ್ನು ಕಟ್ಕೊಂಡು ದೆಹಲಿಯಲ್ಲಿ ಬೀಡ್ಬಿಟ್ಟಿದ್ದಾರೆ. ಯಾವುದೇ ಕಾರಣಕ್ಕೂ ವಿಜಯೇಂದ್ರ ಅವ್ರನ್ನ ಮುಂದುವರಿಸಬಾರ್ದು, ವಿಜಯೇಂದ್ರ ಅವ್ರನ್ನ ಕಿತ್ತೊಗಿಬೇಕು ಅಂತ ಹೇಳಿ ವರಿಷ್ಠ ಎಸ್ ವೀಕ್ಷಕರೇ, ವಿಜಯೇಂದ್ರ ವಿರುದ್ಧ ಅಡ್ಜಸ್ಟ್ಮೆಂಟ್ ರಾಜಕಾರಣದ ಬಾಂಬನ್ನು ಸಿಡಿಸಿರುವಂತಹ ಈ ಭಿನ್ನರ ಪಡೆ ರಮೇಶ್ ಜಾರಕಿಹೊಳಿ ನೇತೃತ್ವದಲ್ಲಿ GM Siddeshwar, BP Harish, Kumar Bangarappa, NR Santosh, Pratap Simha ಮುಂತಾದ ಬಿಜೆಪಿಯ ಘಟಾನುಘಟಿ ನಾಯಕರು ದೆಹಲಿಯಲ್ಲಿ ಬೀಡ್ಬಿಟ್ಟಿದ್ದಾರೆ. ವಿಜಯೇಂದ್ರ ಯಾವುದೇ ಕಾರಣಕ್ಕೂ ಅಧ್ಯಕ್ಷರಾಗಿ ಮುಂದುವರಿಬಾರದು. ವಿಜಯೇಂದ್ರ ಕರ್ನಾಟಕದಲ್ಲಿ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಮಾಡ್ತಾ ಇದ್ದಾರೆ. ರಾಜ್ಯ ಸರ್ಕಾರದ ವಿರುದ್ಧ ಸಂಘಟಿತವಾಗಿ ಯಾವುದೇ ರೀತಿಯ ಹೋರಾಟವನ್ನ ಮಾಡ್ತಾ ಇಲ್ಲ. ಅಧಿವೇಶನದ ಸಮಯದಲ್ಲೂ ಕೂಡ ವಿಜಯೇಂದ್ರ ಅವರ ಸಾಧನೆ ಕೊಡುಗೆ ಶೂನ್ಯ. ಪಕ್ಷದ ಸಂಘಟನೆ ದೃಷ್ಟಿಯಲ್ಲಿಯೂ ಕೂಡ ವಿಜಯೇಂದ್ರ ಗ್ರೂಪಿಸಮ್ ಮಾಡ್ತಾರೆ, ಗುಂಪುಗಾರಿಕೆ ಮಾಡ್ತಾರೆ. ಬಿಜೆಪಿಯ ನಿಷ್ಠಾವಂತ ನಾಯಕರನ್ನ ಸೋಲಿಸಲಿಕ್ಕೆ ಸಂಪನ್ಮೂಲಗಳನ್ನು ಖರ್ಚು ಮಾಡ್ತಾರೆ ವಿಜಯೇಂದ್ರ. ಅನೇಕ ಬಿಜೆಪಿ ನಾಯಕರ ಸೋಲಿಗೆ ವಿಜಯೇಂದ್ರ ನೇರವಾಗಿ ಕಾರಣ. ಅದು ವಿಧಾನಸಭಾ ಚುನಾವಣೆ ಇರ್ಬೋದು, ಲೋಕಸಭಾ ಚುನಾವಣೆ ಇರ್ಬೋದು. ಬಿಜೆಪಿಯ ಘಟಾನುಘಟಿ ನಾಯಕರ ಸೋಲಿಗೆ ವಿಜಯೇಂದ್ರ ಪರೋಕ್ಷ ಪ್ರತ್ಯಕ್ಷ ಕಾರಣರಾಗಿದ್ದಾರೆ. ಇಂಥ ವಿಜಯೇಂದ್ರ ಅವರನ್ನ ಅಧ್ಯಕ್ಷರನ್ನಾಗಿ ಇಟ್ಕೊಂಡು ಬಿಜೆಪಿ ಸಂಘಟನೆ ಮಾಡೋದು ಬಹಳ ಕಷ್ಟ. ಲಿಂಗಾಯತರೆಲ್ಲರೂ ಯಡಿಯೂರಪ್ಪನವ್ರ ಪರವಾಗಿಲ್ಲ, ಲಿಂಗಾಯತರೆಲ್ಲರೂ ವಿಜಯೇಂದ್ರನ ಬೆಂಬಲಿಸ್ತಾ ಇಲ್ಲ. ಲಿಂಗಾಯತರಲ್ಲಿಯೂ ಬೇರೆ ಬೇರೆ ನಾಯಕರಿದ್ದಾರೆ. ನಾಯಕತ್ವ ಸಾಮೂಹಿಕ ನಾಯಕತ್ವವಾಗಲಿ, ವಿಜಯೇಂದ್ರ ಅವರನ್ನ ಕೆಳಗಿಳಿಸಿ ಅನ್ನುವ ಒಕ್ಕೋರ್ಲಿನ ಅಭಿಪ್ರಾಯವನ್ನ ಈ ಭಿನ್ನಮತೀಯ ನಾಯಕರು ವರಿಷ್ಠರಿಗೆ ಮೀಟಾಗಿ ಮಂದಟ್ಟು ಮಾಡ್ತಾ ಇದ್ದಾರೆ. ಹಾಗಾದ್ರೆ ರಾಜ್ಯದಲ್ಲಿ ಬಿಜೆಪಿ ಅಧ್ಯಕ್ಷರು ಬದಲಾಗ್ತಾರಾ? ಬಿಜೆಪಿ ಹೈಕಮಾಂಡ್ ಈ ರೀತಿ ಬಿಜೆಪಿಯ ಮತ್ತೊಂದು ಗುಂಪಿನ ಮಾತನ್ನ ಕೇಳಿ ವಿಜಯೇಂದ್ರ ಅವರನ್ನ ಕೆಳಗಿಳಿಸುತ್ತಾ? ಕೆಳಗಿಳಿಸಿದ್ರೆ ಬಿಜೆಪಿಗೆ ಅಧ್ಯಕ್ಷರು ಯಾರಾಗ್ತಾರೆ? ಇದೆಲ್ಲದಕ್ಕೂ ಕಾಲವೇ ಉತ್ತರ ಹೇಳುತ್ತೆ. ವೀಕ್ಷಕರೇ, ಇದಾಗಿತ್ತು ಎಕ್ಸ್ಕ್ಲೂಸಿವ್ ಸ್ಟೋರಿ.